ನಿಮ್ ಪ್ರಕಾರ ಈಗ ತಿಮರೋಡಿ ಅವರ ಗ್ಯಾಂಗ್ ಇಂದ ಮಾತ್ರ ಚಿನ್ನಯ್ಯಗೆ ಬೆದರಿಕೆ ಇರೋದು, ಬೇರೆಯವರಿಂದ ಯಾರಿಂದ ಆಗಲ್ಲ, ಬೇರೆಯವ್ರಿಗೆ ಯಾರಿಗೂ ಕೋಪಾನ ಇಲ್ಲ ಚಿನ್ನಯ್ಯನ ಮೇಲೆ. ಇಷ್ಟೆಲ್ಲ ಆರೋಪಗಳನ್ನು ಮಾಡಿದ್ರು ಯಾರಿಗೂ ಟಾರ್ಗೆಟ್ ಮಾಡಲ್ಲ, ಯಾರು ಏನು ಅವ್ನಿಗೆ ಮಾಡಲ್ಲ ಪ್ರಾಣಕ್ಕೆ ಈ ತರ.
ಖಂಡಿತ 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 ಸರ್. ಯಾಕೆಂತ ಹೇಳಿದ್ರೆ ಈಗ ನಾವು ತುಂಬಾ ಇಲ್ಲಿ ಉದಾಹರಣೆ ಇದೆ. ಈಗ ಆರೋಪ ಮಾಡಿದ್ದು ಯಾರು? ಅವನು ಯಾರ ಮೇಲೆ? ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ, ಕಾವಂದ್ರ ಮೇಲೆ, ಇಲ್ಲಿಯ ಕೆಲಸದವರ ಮೇಲೆ, ಊರ್ನವರ ಮೇಲೆ ತಾನೆ.
ಹ್ಮ್ ಹ್ಮ್ ಹ್ಮ್
ನಾವು ಆ ರಿವೆಂಜ್ ತಗೊಳ್ಳೋರಲ್ಲ.
ಹ್ಮ್ ಹ್ಮ್ ಹ್ಮ್
ಕ್ಷೇತ್ರದ ಬಗ್ಗೆ ನಮಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಒಂದು ಶಿಸ್ತಿನ ಪಾಠವನ್ನು ಕಲಿಸಿದೆ, ನಾವು ಸಂಸ್ಕೃತಿಯನ್ನು ಕಲಿಸಿದೆ. ನೀವು ಧರ್ಮಸ್ಥಳದ ಯಾವುದೇ ಇನ್ಸ್ಟಿಟ್ಯೂಷನ್ಗೆ ಹೋಗಿ ಅದರದ್ದೇ ಆದಂತ ಒಂದು ತತ್ವ ಆದರ್ಶಗಳಿದ್ದಾವೆ. ನಾವು ಎಲ್ಲಿ ಕೂಡ ರಿವೆಂಜ್ ತಗೊಳ್ಳಿಕ್ಕೆ ಹೋಗೋರಲ್ಲ. ಆದ್ರೆ ಅವನು ಮಾಡಿದಕ್ಕೆ ಬೇರೆಯವರು ಏನಾದ್ರೂ ಆದ್ರೆ ಖಂಡಿತ ರಿವೆಂಜ್ ತಗೊಳ್ತಿದ್ರು. ಆದ್ರೆ ನಾವೀಗ ಹೋಗಿ ಏನಾದ್ರೂ ಇದು ಮಾಡ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗಿಯೂ ನಮ್ಮ ಊರ್ನವರು ಇದಕ್ಕೆ ಒಪ್ಪುದಿಲ್ಲ.
ಹ್ಮ್ okay.
ನಮ್ಮ ಯಾರು ನಾವು ಒಂದು ಇದಿದ್ದೇವ, ಖಂಡಿತ ನಾವು ಅವನ ಮೇಲೆ ರಿವೆಂಜಿಗೆ ಖಂಡಿತ ಒಪ್ಪುದಿಲ್ಲ. ಏನಾದ್ರೂ ರಿವೆಂಜ್ ತಗೊಂಡ್ರೆ ಅದು ಅವ್ರು ಮಾತ್ರ, ಯಾರು ಯಾರು ಅವನನ್ನು ಮಾಡಿಸಿದ್ರೆ ಅವರು ಮಾತ್ರ ರಿವೆಂಜ್ ತಗೊಳ್ಳುವಂಥದ್ದು.
Yes sir,
ಖಂಡಿತ ನಾವು ಧರ್ಮಸ್ಥಳದ ಭಕ್ತರಾಗಿ, ಧರ್ಮಸ್ಥಳ ಊರ್ನವರಾಗಿ ರಿವೆಂಜ್ ತಗೊಳ್ಳುವಂತ ಪ್ರಶ್ನೆ ಇಲ್ಲ sir.
yes yes sir, yes sir. Shankarappa sir, ಈಗ ನಿಜಕ್ಕೂ ಚಿನ್ನಯ್ಯನಿಗೆ ಈಗ ರಕ್ಷಣೆ ಅವಶ್ಯಕತೆ ಇದೆಯಾ? ಭದ್ರತೆ ವ್ಯವಸ್ಥೆ ಆತನಿಗೆ ಮಾಡಬೇಕು ಅಂತ ಅನ್ಸುತ್ತಾ, ಅಥವಾ ಇದನ್ನ ಪೊಲೀಸರು ಗಂಭೀರವಾಗಿ ತೆಗೆದುಕೊಳ್ಳಲ್ಲ ಅಂತ ಅನ್ಸುತ್ತಾ?
ಇಲ್ಲ, ಅದು ಏನು ಸ್ವಲ್ಪ ದೊಡ್ಡದಾಗಿ ನಾವು ಚಿಂತನೆ ಮಾಡುವಂತ ಅವಶ್ಯಕತೆ ಇಲ್ಲ ಪೊಲೀಸರು. ಯಾಕಂದ್ರೆ ಪೊಲೀಸ್ಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವರು ಸರ್ವೆಲೆನ್ಸ್ ಇದೆ, ಪೊಲೀಸರು ಇನ್ವೆಸ್ಟಿಗೇಷನ್, ಸುಮಾರು ಕೇಸ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಹ್ಮ್ ಹ್ಮ್
ಪೊಲೀಸರ ನಿಯಂತ್ರಣದಲ್ಲಿ ಇರ್ತಾರೆ. ಯಾರನ್ನು ಸಹ ಅವರನ್ನ ಈಗ ಅವರನ್ನು ಬೇರೆ ತೊಂದರೆ ಕೊಡೋದ್ರಿಂದ ಯಾರಿಗೂ ಲಾಭ ಇಲ್ಲನೂ ನಷ್ಟನೂ ಇಲ್ಲ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಅದಕ್ಕಿಂತ ಗಂಭೀರವಾಗಿ ಪರಿಗಣಿಸುವಂತ ಅವಶ್ಯಕತೆ ಏನಿರಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಈಗ ಇವ್ರು ವಿರುದ್ಧವಾಗಿ ಹೇಳಿದ್ರು ಉಪಯೋಗ ಇಲ್ಲ, ಅವ್ರ ಪರವಾಗಿ ಹೇಳಿದ್ರು ಉಪಯೋಗ ಇಲ್ಲ. ಈಗ ಇನ್ವೆಸ್ಟಿಗೇಷನ್ ಆಲ್ರೆಡಿ ಮುಗಿಯೋ ಹಂತದಲ್ಲಿದೆ ಅಲ್ವೇ?
ಹಾ, ಹೌದು.
ಸೊ ಹಾಗಾಗಿ ಅದ್ರ ಬಗ್ಗೆ ಏನು ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಬಟ್ ನಾ ಹೇಳುವಂತಂದ್ರೆ ಏನೋ ಬೇರೆ ಉದ್ದೇಶಗಳಿರ್ತವೆ ಇದರಲ್ಲಿ, ಕಂಪ್ಲೇಂಟ್ ಕೊಡೋದ್ರಲ್ಲಿ ಬೇರೆ ಉದ್ದೇಶಗಳಿರ್ತವೆ ಅಥವಾ ತಿರುಚುವಂತ ಕೆಲಸಗಳಿರ್ತವೆ.
ಓಕೆ. ಹ್ಮ್
ನೀವು ಪ್ರಕಾಶ್ ಅವರು ಹೇಳ್ತಾ ಇದ್ರು ಬಾಂಡ್ಗಳ ಬಗ್ಗೆ, ನೀವು ಏನೋ ಬಾಂಡ್ಗಳ ಬಗ್ಗೆ ಮಾತಾಡ್ತಾ ಇದ್ರಿ, ಬಡವರ ಬಗ್ಗೆ ದುಡ್ಡಿಲ್ಲ, ಇನ್ಯಾರೋ ಮೊದ್ಲಿಂದ ಸಹಾಯ ಮಾಡ್ತಾ ಇದ್ರು ಈಗ ಮಾಡ್ತಾ ಇಲ್ಲ ಅಂತ.
ಹಾಂ, ಹೌದು.
ಯಾಕಂದ್ರೆ ಯಾವಾಗ್ಲೂ ಸಹ ಇಷ್ಟೇ, ಮನುಷ್ಯ ಅವರ ಪೂರಕವಾಗಿರ್ತಕ್ಕ ಮನಸ್ಸಿಗೆ ಅನುಕೂಲಕರವಾಗಿ ಯಾರಾದ್ರೂ ಇದ್ರೆ ಮಾತ್ರ ಅವ್ರಿಗೆ ಸಹಾಯ ಮಾಡ್ತಾರೆ, ಇಲ್ಲಾಂದ್ರೆ ಮಾಡೋದಿಲ್ಲ.
ಹಾಂ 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 ಹಾಂ
ಸೊ ಇದ್ರಲ್ಲೂ ಸಹ ಈ ಬಾಂಡ್ ಅನ್ನೋದನ್ನು, ಬಾಂಡ್ ಅಂದ್ರೆ ಈ ಕ್ಯಾಶ್ ಕೊಡುವಂತ ಅವಶ್ಯಕತೆ ಇಲ್ಲ. ಬಾಂಡ್ ಅಂದ್ರೆ ಒಂದು ವೇಳೆ ನಾನೇನು ಕೋರ್ಟ್ ತಪ್ಪಿಸ್ಕೊಳ್ಳುವಂತ ಪರಿಸ್ಥಿತಿ ಬಂದು 1 ಲಕ್ಷ ರೂಪಾಯಿ ನನ್ನಿಂದ ರಿಕವರಿ ಮಾಡ್ಕೋಬಹುದು ಅಂತಕ್ಕಂಥ ಅಂಡರ್ಟೇಕಿಂಗ್ ಅಷ್ಟೇ ಅದು.
ಓಹೋ ಹೋ ಹೋ.
ಅವ್ರೇನ್ ದುಡ್ಡು ಕೊಡುವಂತ ಅವಶ್ಯಕತೆ ಇಲ್ಲ. ಆ ಕಂಡೀಷನ್ಸ್, ಬೇಲ್ ಕಂಡೀಷನ್ಸ್ ಏನೇನಿದೆ ಅಂತ ನನ್ಗೆ ವೈಯಕ್ತಿಕವಾಗಿ ನನ್ಗೆ ಮಾಹಿತಿ ಇಲ್ಲ.
ಓಕೆ. ಹಾಂ ಹಾಂ
ಆ ಕಂಡೀಷನ್ಸ್ ಕಂಪ್ಲೈಂಟ್ ಮಾಡ್ಲಿಕ್ಕೆ ಪೂರಕವಾಗಿರ್ತಕ್ಕಂಥ ಒಂದು ಇದೊಂದು ಕಂಡೀಷನ್ ಇರ್ಬೋದು, ಬಾಂಡ್ ಎಕ್ಸಿಕ್ಯೂಟ್ ಮಾಡ್ಬೇಕು ಅಂತಕ್ಕಂಥದ್ದು ಒಂದು ಸಹಜವಾಗಿರ್ತಕ್ಕಂಥ ಕಂಡೀಷನ್, ಅದನ್ನ ಅಂಡರ್ಟೇಕಿಂಗ್ ಕೊಟ್ಟು ಬರುವಂತದ್ದು ಅಷ್ಟೇ, ಅವ್ರೇನ್ ದುಡ್ಡು ಕೊಡುವಂತ ಅವಶ್ಯಕತೆ ಇರಲ್ಲ.
ಹ್ಮ್ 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 ಹ್ಮ್
ಬಟ್ ಒಂದು ವಿಚಾರವನ್ನ ಹೇಳಲಿಕ್ಕೆ ಬಯಸ್ತೀನಿ, ಇವರು ಕಂಡೀಷನ್ ಹಾಕುವಂತ ಸಂದರ್ಭದಲ್ಲಿ ಈ ಕೋರ್ಟ್ ಜುರಿಡಿಕ್ಷನ್ ವ್ಯಾಪ್ತಿಯಲ್ಲಿ ವಾಸ ಮಾಡ್ಬೇಕಾಗ್ತದೆ.
ಓಕೆ. ಹ್ಮ್ ಹ್ಮ್
ವಾಸ ಮಾಡುವಂತ ಸಂದರ್ಭದಲ್ಲಿ ಅವ್ರು ಎಲ್ಲಿದ್ದಾರೆ ಅಂತೆಲ್ಲ ಸಂಪೂರ್ಣ ಮಾಹಿತಿ ಕೋರ್ಟ್ ಕೊಟ್ಟಿರ್ತಾರೆ. ಎಲ್ಲಿ ವಾಸ ಮಾಡ್ತಾ ಇದ್ದಾರೆ, ಏನ್ ಕೆಲಸ ಮಾಡ್ತಾ ಇದ್ದಾರೆ, ಅವರು ಊರ ಪರಗಳು ಏನು, ಎಲ್ಲ ಮಾಹಿತಿಗಳನ್ನು ಕೋರ್ಟ್ ಅವ್ರಿಗೆ ಕಲೆಕ್ಟ್ ಮಾಡಿರ್ತಾರೆ, ಕೋರ್ಟ್ ಅವ್ರು ಕೊಟ್ಟಿರ್ತಾರೆ.
ಹಾಂ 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 ಹ್ಮ್ ಹ್ಮ್
ಅವ್ರು ಕೊಡ್ದೇನೆ ಜಾಮೀನ್ ಮೇಲೆ ಬಿಡುಗಡೆ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಅಲ್ಲಿ ತನಿಖೆ ನಡೆಸಬೇಕಲ್ಲ, ಇವ್ರು ಕೊಟ್ಟಿರ್ತಕ್ಕ ದೂರಿನ ಮೇಲೂ ಸಹ ಈಗ ತನಿಖೆ ನಡೀಬೇಕಲ್ಲ.
ಹೌದು ಹೌದು. ಹ್ಮ್
ನಿಜವಾಗ್ಲೂ ಸಹ ಇವ್ರ ಕುಲ ಬೆದರಿಕೆ ಇದೆಯಾ, ಜೀವ ಬೆದರಿಕೆ ಏನಾದ್ರು ಇದೆಯಾ, ಎಲ್ಲಿ ಯಾರಿಂದ ಇದೆ, ಯಾವ ಹಂತದಲ್ಲಿ ಮಾಡುವಂತ ಸಾಧ್ಯತೆಗಳಿದಾವೆ, ಇದೆಲ್ಲ ಅವರು ತನಿಖೆ ಮಾಡ್ಬೇಕಲ್ಲ.
ಹ್ಮ್ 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 ಹೌದು ಹೌದು ಹೌದು.
ಸೊ ಹಾಗಾಗಿ ಎಲ್ಲಾನು ಸಹ ಒಂದು ಶೆಡ್, ಒಂದು ಕುತಂತ್ರಗಳಿವೆಲ್ಲ ಅಷ್ಟೇ. ನಿಜವಾಗ್ಲೂ ಸಹ ಇವರು ಜೀವ ಬೆದರಿಕೆ ಇದ್ರು ಸಹ ಪೊಲೀಸರು ತನಿಖೆ ಮಾಡ್ತಾರೆ.
ಹ್ಮ್
ಅಂತ ಸಂದರ್ಭದಲ್ಲಿ ರಕ್ಷಣೆ ಕೊಡ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದ್ದಾರೆ.
ಹೌದು,
ಒಳ್ಳೆ ಆಫೀಸರ್ಸ್ ಇದ್ದಾರೆ. ಈಗ ಈ ಕೇಸನ್ನ ತನಿಖೆ ಮಾಡ್ತಾ ಇರ್ತಕ್ಕಂಥ ಆಫೀಸರ್ಸ್ ತುಂಬಾ ಒಳ್ಳೆ ಆಫೀಸರ್ಸ್ ಇದ್ದಾರೆ, ಮಾಡ್ತಾರೆ ಅವರು.
ನಿಜ ನಿಜ ನಿಜ. ಹ್ಮ್ ಹ್ಮ್ ನಿಜ.
ಹಾಗಾಗಿ ನಾನು ಹೇಳುವಂಥದ್ದು
ಶಂಕರಪ್ಪ ಸರ್, ಈಗ ಚಿನ್ನಯ್ಯ ಜೈಲಿಗೆ ಹೋದ, ಬಟ್ ಈಗ ಇನ್ನುಳಿದಂತೆ ಸೂತ್ರಧಾರಿಗಳಂತ ಏನಿದ್ದಾರೆ ಆತನಿಗೆ ಸ್ಕ್ರಿಪ್ಟ್ ಬರೆದು ಕೊಟ್ಟರು, ಅವರೇ ಮುಂದೆ ತಳ್ಳಿದ್ರು ಆರೋಪ ಮಾಡುವಂತ ಏನು ಷಡ್ಯಂತ್ರ ಕುತಂತ್ರ ಏನು ಹೇಳ್ತಾ ಇದಾರಲ್ವಾ, ಈಗ ಅವರಿಗೆ ಶಿಕ್ಷೆ ಯಾವಾಗ? ಕೆಲವೊಂದ್ಸಲ ವಿಚಾರಣೆ ಕರೆದ್ರು, ಮತ್ತೆ ವಾಪಸ್ ಕರೆದ್ರು, ಕಳಿಸಿದ್ರು. ಹಾಗಾಗಿ ಇಲ್ಲಿ ಸಾಕ್ಷ್ಯಗಳ ಕೊರತೆ ಏನಾದರೂ ಕಾಣಿಸ್ತಿರ್ಬೋದು ಅಂತ, ತನಿಖೆ ಗಡ್ಡಿ ಆಗ್ತಿರ್ಬೋದು ಅಂತ.
ನೋಡಿ, ಯಾವುದೇ ಒಂದು ಕೇಸನ್ನ ಒಂದು ದೂರು ಬಂದ ತಕ್ಷಣ ಸೆಕ್ಷನ್ 154 ಅಡಿಯಲ್ಲಿ CRPC ಅಡಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಅದು ಫಸ್ಟ್ ಇನ್ಫಾರ್ಮೇಶನ್ ಅಂತ ಕನ್ಸಿಡರ್ ಮಾಡಿ ಆ ಒಂದು ಮಾಹಿತಿ ಆಧಾರದ ಮೇಲೆ ತನಿಖೆಯನ್ನ ಪೂರ್ವಕವಾಗಿ ಕೈಗೊಂತಾರೆ.
ಹ್ಮ್ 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 ಓಕೆ.
ಆ ತನಿಖೆ ಯಾವ ರೀತಿ ಕೈಗೊಂತಾರೆ ಅಂದ್ರೆ ಫಸ್ಟ್ 161 ಅಲ್ಲಿ ಸ್ಟೇಟ್ಮೆಂಟ್ಗಳ ಹೇಳಿಕೆಗಳನ್ನ ಪಡ್ಕೊಂತಾರೆ, ದಾಖಲಾತಿಗಳ ಸಾಕ್ಷಿಗಳನ್ನ ದಾಖಲಾತಿಗಳನ್ನು ಕಲೆಕ್ಟ್ ಮಾಡ್ತಾರೆ, ಪೂರಕವಾಗಿರ್ತಕ್ಕ ಸಾಕ್ಷಿಗಳ ಹೇಳಿಕೆಗಳನ್ನು ಪಡ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ದೋಷಾರೋಪಣೆ ಪಟ್ಟಿಯನ್ನು ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಅನ್ನು ಕೋರ್ಟ್ ಸಲ್ಲಿಸ್ತಾರೆ 173(8) ಸಬ್ ಕ್ಲಾಸ್ 3 ನಲ್ಲಿ.
ಹ್ಮ್
ಅದಾದ ನಂತರ ಕೋರ್ಟ್ಗೆ ಸಮನ್ಸ್ಗಳು ಕಳಿಸ್ತಾರೆ.
ಹ್ಮ್
ಕೋರ್ಟ್ ಸಮನ್ಸ್ ಆದ್ಮೇಲೆ ವಿಟ್ನೆಸ್ಗಳೆಲ್ಲ ಬಂದು ಕೋರ್ಟ್ಗಳಿಗೆ ಸಾಕ್ಷಿಗಳನ್ನ ಅವರು ಹೇಳಿಕೆಗಳನ್ನ ದಾಖಲು ಮಾಡ್ತಾರೆ.
ಹ್ಮ್
ಆ ದಾಖಲಾತಿಗಳ ಆಧಾರದ ಮೇಲೆ ನಿಜವಾಗ್ಲೂ ಸಹ ಇವ್ರ ವಿರುದ್ಧ ಇವ್ರು ನಿಜವಾಗ್ಲೂ ಅಫೆನ್ಸ್ ಮಾಡಿದ್ದಾರೆ ಅನ್ನೋದಾದ್ರೆ ಶಿಕ್ಷೆಯನ್ನು ಕೊಡ್ತಾರೆ.
ಓಕೆ,
ಒಂದು ವೇಳೆ ಆ ಸಾಕ್ಷಿಗಳ ಹೇಳಿಕೆಗಳು ಪೂರಕವಾಗಿ ಚಾರ್ಜ್ ಶೀಟ್ ಪೂರಕವಾಗಿಲ್ಲ ಅಂದಾಗ ಅವ್ರನ್ನ ಖುಲಾಸೆ ಮಾಡ್ತಕ್ಕಂಥ ಸಂದರ್ಭಗಳಿರ್ತವೆ. ಸೊ ಇದೆಲ್ಲ ಲಾಂಗ್ ಪ್ರೋಸೆಸ್.
ಕರೆಕ್ಟ್.
ಇದು ಇವತ್ತು ಒಂದ್ ದಿವಸ ಎರಡು ದಿವಸದಲ್ಲಿ ಆಗುವಂಥದ್ದಲ್ಲ, ಯಾವುದೇ ಕೇಸಲ್ಲಾದ್ರೂ ಸಹ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಇವರು ಸುಳ್ಳು ದೂರನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ತನಿಖೆ ಮಾಡ್ಬೇಕು ಅಂದ್ರೂ ಸಹ ಆ ತನ್ನದೇ ಆಗಿರ್ತಕ್ಕಂಥ ಕೆಲವು ಪ್ರಕ್ರಿಯೆಗಳಿರ್ತವೆ, ಪ್ರತಿ ಪ್ರಕ್ರಿಯೆಗಳಿರ್ತವೆ ಕಾನೂನಲ್ಲಿ, ಆ ಪ್ರಕ್ರಿಯೆಗಳನ್ನು ಮುಗಿಸಲೇಬೇಕಾಗ್ತದೆ.
ನಿಜ.
ಇದು ಇವತ್ತಿನ ದಿವಸ ಯಾರೋ ದೂರು ಕೊಟ್ಟ ತಕ್ಷಣ ಅವ್ರು ಶಿಕ್ಷೆ ಕೊಡ್ಬೇಕು, ದೂರು ಕೊಟ್ಟ ತಕ್ಷಣ ಕಂಪ್ಲೀಟ್ ಆಗ್ಬೇಕು ಅನ್ನುವಂಥದ್ದಲ್ಲ ಇದು.
ಹ್ಮ್ ಹೌದು. ಹ್ಮ್ ಹ್ಮ್
ಇದು ಲಾಂಗ್ ಪ್ರೋಸೆಸ್. ಈ ಪ್ರಕ್ರಿಯೆಗಳನ್ನು ಮುಗಿಸ್ಬೇಕಂದ್ರೆ ಎಲ್ಲಾ ದಂಡ ಪ್ರಕ್ರಿಯೆ ಸಂಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ಹಂತಗಳನ್ನು ದಾಟಿ ಬರ್ಬೇಕಾಗ್ತದೆ ಇನ್ವೆಸ್ಟಿಗೇಟಿಂಗ್ ಆಫೀಸರ್, ತನಿಖಾಧಿಕಾರಿಗಳು.
ಹೌದು.
ಸೊ ಹಾಗಾಗಿ ಈ ಯಾವ ಒಂದೇ ದಿವಸ ದೂರು ಕೊಟ್ಟ ತಕ್ಷಣ ಶಿಕ್ಷೆ ಆಗುವಂತದ್ದಾಗ್ಲಿ, ಅಥವಾ ಈ ಒತ್ತಡಗಳಲ್ಲಿ ಶಿಕ್ಷೆ ಕೊಡುವಂತದ್ದಾಗ್ಲಿ, ಈ ಒತ್ತಡಗಳಿಂದ ಖುಲಾಸೆ ಮಾಡುವಂತಾಗ್ಲಿ, ಇದು ಯಾವ್ದು ನಡೆಯಲ್ಲ ಕೋರ್ಟ್ಗಳಲ್ಲಿ.
ಹಾಂ, ಕರೆಕ್ಟ್.
ತನ್ನದೇ ಆಗಿರ್ತಕ್ಕಂಥ ಒಂದು ಪ್ರಕ್ರಿಯೆ ಇದೆ, ಆ ಪ್ರಕ್ರಿಯೆ ಮುಖಾಂತರ ನಡಿಬೇಕು.
ಹ್ಮ್
ಪ್ರಕ್ರಿಯೆ ಮುಖಾಂತರ ನಿಜವಾಗ್ಲೂ ಸಹ ಇವ್ರು ತಪ್ಪು ಮಾಡಿದ್ರೆ ತಪ್ಪು ಶಿಕ್ಷೆ ಒಳಪಡಿಸ್ತಾರೆ, ತಪ್ಪು ಮಾಡ್ಲಿಲ್ಲ ಅಂದ್ರೆ ಖುಲಾಸೆ ಮಾಡ್ಕೊಡಿಸ್ತಾರೆ. ಹಾಗಾಗಿ ನಾನು ಹೇಳುವಂಥದ್ದು, ತನಿಖೆ ಹಂತದಲ್ಲೇ ಮುಕ್ಕಾಲು ಭಾಗ ಕೇಸನ್ನ ತನಿಖೆ ಹಂತದಲ್ಲೇ ಸಹ ಇದು ಕನ್ವಿಕ್ಷನ್ ಕೊಡುವಂತ ಕೇಸ ಅಥವಾ ಖುಲಾಸೆ ಮಾಡುವಂತ ಕೇಸ ಅಂತ ಗೊತ್ತಾಗೋಗ್ತದೆ.
ನಿಜ ನಿಜ. ಹ್ಮ್ ಹ್ಮ್ ಹ್ಮ್
ಒಂದ್ ವೇಳೆ ಸುಳ್ಳು ದೂರ ಅಂತ ಕೊಟ್ಟಿದ್ರೆ ಸಾಕ್ಷ್ಯಗಳ ಆಧಾರದ ಮೇಲೆ ಪೊಲೀಸರು ಬಿ ರಿಪೋರ್ಟ್ ಅನ್ನು ಸಹ ಫೈಲ್ ಮಾಡ್ಬೋದು.
ಹಾಂ ಹಾಂ ಹ್ಮ್ ಓಕೆ.
ಸೊ ಇಂಥ ಈ ಸಂದರ್ಭಗಳು ಅನೇಕ ಸಂದರ್ಭಗಳಲ್ಲಿ ಇದಾವೆ, ಇಲ್ಲದೇನಿಲ್ಲ.
ಹ್ಮ್ ಹ್ಮ್
ಆದ್ರೆ ಒಂದು ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಹಾಳು ಮಾಡ್ತಕ್ಕಂಥದ್ದು, ಅದು ಖಂಡಿತವಾಗ್ಲೂ ಒಂದು ವ್ಯಕ್ತಿತ್ವವನ್ನ ಹರಣ ಮಾಡ್ತಕ್ಕಂಥದ್ದು, ಅಥವಾ ಈ ಇದು ಇಲಾಖೆಗಳನ್ನ ದುರುಪಯೋಗ ಪಡಿಸ್ಕೊಂತಕ್ಕಂಥದ್ದು, ಕಾನೂನುಗಳನ್ನ ದುರುಪಯೋಗ ಪಡಿಸ್ಕೊಂತಕ್ಕಂಥದ್ದು, ಯಾವುದೋ ತನ್ನ ವೈಯಕ್ತಿಕ ಲಾಭಕ್ಕಾಗಿ ಕಾನೂನುಗಳನ್ನ ಬಳಕೆ ಮಾಡ್ಕೊಂತಕ್ಕಂಥದ್ದು, ಇವೆಲ್ಲ ಸಹ ಅಪರಾಧದಲ್ಲಿ ಬರ್ತವೆ.
ಹ್ಮ್ ಹ್ಮ್ yes sir. Hmm hmm
ಹಾಗಾಗಿ ಪೊಲೀಸರು ಬಹಳ ಗಂಭೀರವಾಗಿ ಈ ನಿಟ್ಟಿನಲ್ಲಿ ತನಿಖೆ ಮಾಡಿ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
yes sir. Yes.